ಅದರ ವಕ್ಫಿನ ಸಂಪೂರ್ಣವಾಗಿ ರೂಲ್ಸ್ ಎಲ್ಲ ಬಂದಾಗ ಒಂದು ಮಾತನ್ನು ಹೇಳ್ತೇನೆ. ರಾಷ್ಟ್ರದಲ್ಲಿ ರೂಲ್ ಆಫ್ ಲಾ ಅನ್ನುವಂಥದ್ದು ಸ್ಥಾಪನೆ ಆಗಬೇಕನ್ನುವಂಥದ್ದು ಮತ್ತು ವಕ್ಫ್ ಹೆಸರಲ್ಲಿ ಹಲವಾರು ದೇವಸ್ಥಾನ, ಹಲವಾರು ಸರ್ಕಾರಿ ಕಚೇರಿಗಳು ಮತ್ತು ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ ಜಾಗ ಬಗ್ಗೆ ಏನು ವಕ್ಫ್ ಅಂತಂದು ಕ್ಲೇಮ್ ಮಾಡಿದ್ದಾರೆ, ಅವಕ್ಕೆಲ್ಲದಕ್ಕೂ ಕೂಡ ತೆರೆ ಬೀಳ್ತದೆ. ಮತ್ತು ಯಾರಿಗೆ ಅನ್ಯಾಯ ಆಗಿದೆ, ಹಲವಾರು ರೈತರಿಗೆ ಅನ್ಯಾಯ ಆಗಿದೆ, ಹಲವಾರು ಮುಸಲ್ಮಾನರಿಗೂ ಕೂಡ ಅನ್ಯಾಯ ಆಗಿದೆ, ಅವರಿಗೆ ಸಿವಿಲ್ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ರೂಲ್ ಆಫ್ ಲಾ ಸ್ಥಾಪನೆ ಆಗ್ತದೆ. ಬರುವಂಥ ದಿನಗಳಲ್ಲಿ ಎಲ್ಲರಿಗೂ ಸರಿಸಮಾನವಾಗಿ ಅವರ ಹಕ್ಕುಗಳ ಪ್ರತಿಪಾದಿಸೋದಕ್ಕೆ ನ್ಯಾಯ ಕೊಡೋ ಸಲುವಾಗಿ ಇವತ್ತು ಈ ಒಂದು ಏನು ನಿರ್ಣಯ ಆಗಿದೆ, ಅದು ಜಾರಿಯಾದಾಗ ಸಂಪೂರ್ಣ ಎಲ್ಲರಿಗೂ ಕೂಡ ಅದರ ಅನುಭವ.
ಸರ್, ಈ ಮೇಕೆದಾಟು ಯೋಜನೆಗೆ ತಮಿಳುನಾಡಿನಿಂದ ನಾ ಪರ್ಮಿಷನ್ ತಗೊಂಡೆ. ಈ ಇದ್ರ ಈ ಕಳಸಾ ಬಂಡೂರಿದು ಕೇಂದ್ರದಿಂದ ಇವ್ರು ಕೊಡ್ತಾರ ಎತ್ತಿನ ಹೊಳೆ ಯೋಜನೆಗೆ.
ಕೇಂದ್ರ ಈಗಾಗಲೇ DPR ಕೊಟ್ಟುಬಿಟ್ಟಿದೆ. ಕೇಂದ್ರ ಈಗಾಗಲೇ ಅನುಮತಿ ಕೊಟ್ಟುಬಿಟ್ಟಿದೆ ಕಳಸ ಬಂಡೂರಿಗೆ.
ಎತ್ತಿನ ಹೊಳೆ, ಎತ್ತಿನ ಹೊಳೆ.
ಎನ್ವೈರ್ನ್ಮೆಂಟ್ ಅಲ್ಲಿ ಕಳಸ ಬಂಡೂರಿಗೆ ಎತ್ತಿನೊಳೆಗೆ ಯಾವುದು ಪರ್ಮಿಷನ್ನೇ ಬೇಕಾಗಿಲ್ಲ. ಎತ್ತಿನೊಳೆ ಯಾವುದು ಅಂತಾರಾಜ್ಯ ವಿವಾದದಲ್ಲೇ ಇಲ್ಲ. ಕಳಸ ಬಂಡೂರಿಗೆ ಈಗಾಗಲೇ DPR approve ಮಾಡಿದ್ದಾರೆ. ಈಗ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೂಡ ಅತಿ ಶೀಘ್ರದಲ್ಲಿ ಸಿಗ್ತಾ ಇದೆ. ಇವರು ಮೇಕೆದಾಟು ದೊಡ್ಡ ಪಾದಯಾತ್ರೆ ಮಾಡಿದರು. ಅವಾಗ ನಾವು ಹೇಳಿದ್ವಿ, ಮೇಕೆದಾಟು ಅಂತಾರಾಜ್ಯ ವಿವಾದದಲ್ಲಿ ಕೋರ್ಟಲ್ಲಿದೆ ಅಂದರೆ, ಕೋರ್ಟಲ್ಲಿಲ್ಲ, ನಾವು ತರ್ತೀವಿ ಅಂದರು. ಈಗ ಅಧಿಕಾರದಲ್ಲಿದ್ದಾರೆ. ತಮಿಳುನಾಡಿನಲ್ಲಿ ಅವ್ರ ಮಿತ್ರ ಪಕ್ಷ DMK ಅಧಿಕಾರದಲ್ಲಿದೆ. ಅವ್ರ ಹತ್ರ 5 ನಿಮಿಷ ಮಾತಾಡಿದರೆ 5 ನಿಮಿಷದಲ್ಲಿ ಬಗೆಹರಿಸ್ತದೆ ಅಂತ ರಾಜಕೀಯ ಇಚ್ಛಾಶಕ್ತಿಯನ್ನು ನಮ್ಮ ರಾಜ್ಯದ ನಾಯಕರು ತೋರಿಸ್ತಾರೆ.
ಜಸ್ಟಿಸ್ ಕುನಾಲ್ ಅವರು ಮಧ್ಯಂತರ ವರದಿಯನ್ನು ಸಲ್ಲಿಸ್ಯಾರ. ಕೋವಿಡ್ ಏನು ನೀವು ಇದನ್ನು ಮಾಡಿಬಿಟ್ಟಿದ್ದಾರೆ.
ಅಲ್ಲ, ಅದೇನು ವಿವರ ನಮ್ಗೆ ಗೊತ್ತಿಲ್ಲ. ವಿವರ ಗೊತ್ತಾದರೆ ಅದ್ರ ಮೇಲೆ ಟಿಪ್ಪಣಿ ಮಾಡೋದು.